ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಹಸಿ ಬಟಾಣಿ ಮತ್ತು ಮೆಂತ್ಯ ಪಲ್ಯನ ಉಪಯೋಗಿಸ್ಕೊಂಡು ಒಂದು ರುಚಿಯಾದಂಥ ಒಂದು ಪಲ್ಯನ ನಿಮ್ಗೆ ಮಾಡಿ ತೋರ್ಸಕತ್ತೀನಿ. ಈಗ ಬಟಾಣಿ ಸೀಸನ್ ಅಲ್ರಿ, ಸಾಕಷ್ಟು ಬಟಾಣಿಗಳು ಈಗ ಮಾರ್ಕೆಟ್ ಒಳಗೆ ಬಂದವು. ಅದನ್ನು ಉಪಯೋಗಿಸ್ಕೊಂಡು ನಾನು ಇವತ್ತಿನ ದಿವಸ ಒಂದು ರುಚಿಯಾದಂಥ ಒಂದು ಪಲ್ಯನ ಮಾಡಿ ತೋರ್ಸಕತ್ತೀನಿ. ಇದನ್ನು ನೀವು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಕುಲ್ಚಾ, ನಾನ್ ಯಾವುದ್ರ ಜೊತೆಗೆ ಬೇಕಾದರೂ ತಿನ್ಬೋದು. ಭಾಳನ ರುಚಿಯಾಗಿರ್ತೈತಿ. ಬರೀ ಹಂಗಿದ್ರೆ ಇದನ್ನ ಮಾಡೋದು ಹೆಂಗಂತೇಳಿ ಇವತ್ತಿನ ದಿವಸ ನೋಡೋಣಂತ. ಮೊದಲಿಗೆ ಇದಕ್ಕೆ ಏನೇನು ಸಾಮಾನು ಬೇಕಾಗ್ತಾವ ಅಂತೇಳಿ ತೋರಿಸ್ಕೊಡ್ತೀನಿ ರೀ. ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಹಸಿ ಶುಂಠಿ, ಒಂದು 7ರಿಂದ 8 ಬೆಳ್ಳುಳ್ಳಿ ಮತ್ತು ಒಂದು ಉಳ್ಳಾಗಡ್ಡಿ, ದೊಡ್ಡದು ಉಳ್ಳಾಗಡ್ಡಿ ತೊಗೊಳ್ರಿ. ಇದನ್ನೆಲ್ಲ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಮತ್ತು ಒಂದು ಸ್ವಲ್ಪ ಗೋಡಂಬಿ ತೊಗೊಳ್ರಿ, ಒಂದು 7ರಿಂದ 8 ಗೋಡಂಬಿ ತೊಗೊಳ್ರಿ. ಇದನ್ನೆಲ್ಲ ನುಣ್ಣಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ಬೇಕ್ರಿ. ಇದನ್ನು ನೀವು ಹುರಿದು ಬೇಕಾದರೂ ಪೇಸ್ಟ್ ಮಾಡ್ಕೋಬೋದು, ಅಥವಾ ಹಸಿ ಇದನ್ನು ಪೇಸ್ಟ್ ಮಾಡ್ಕೊಂಡು ಆನಂತರ ಎಣ್ಣೆ ಒಳಗೆ ಬೇಕಾದ್ರೂ ಇದನ್ನು ಬೇಯಿಸ್ಕೋಬೋದು. ಈಗ ನೋಡಿರಿ, ನಾನು ಇದನ್ನು ಚಲೋ ತನಕ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದಿನಿ. ಭಾಳ ನುಣ್ಣಗಂದ್ರೆ ಭಾಳ ನುಣ್ಣಗೆ ಆಗ್ಬೇಕ್ರಿ ಇದು. ಈಗ ಒಲೆ ಮೇಲೆ ಒಂದು ತವಾ ಇಟ್ಕೊಂಡಿನಿ. ಅದಕ್ಕೆ ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ, ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಏಲಕ್ಕಿ ಮತ್ತು ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡಿನಿ. ಮತ್ತು ಹಸಿ ಬಟಾಣಿನ ನಾನು ಯಾವಾಗಲೂ ಹಸಿ ಬಟಾಣಿ ಜಾಸ್ತಿ ತೊಗೊಂಡು ಅದನ್ನು ಫ್ರೀಝರ್ ಒಳಗೆ ಒಂದು ಜಿಪ್ಲಾಕ್ ಕವರ್ ಒಳಗೆ ಹಾಕ್ಕೊಂಡು ಇಟ್ಕೊಂಡಿರ್ತೀನಿ ರೀ. ಈಗ ಅದನ್ನು ತೊಗೊಂಡು ನಾನೆಲ್ಲ ಮಾಡ್ಕೊಳಕತ್ತೀನಿ. ಈಗ ಸೀಸನ್ ಐತಲ್ರಿ, ನೀವು ಇದನ್ನು ಈ ರೀತಿಯಾಗಿ ತೊಗೊಂಡು ಒಂದು ವರ್ಷದವರೆಗೂ ನೀವು ಇದನ್ನು ಕಾಯ್ದಿಟ್ಕೋಬೋದು ರೀ ಫ್ರೀಜರ್ ಒಳಗೆ ಹಸಿ ಬಟಾಣಿನ. ಈಗ ನಾನು ಕೂಡ ಅದೇ ರೀತಿ ಮಾಡಿರ್ತೀನಿ. ಈಗ ಹಸಿ ಬಟಾಣಿ ಎಲ್ಲ ಚಂದಾಗ ಎಣ್ಣೆ ಒಳಗೆ ಫ್ರೈ ಮಾಡಿರಿ. ಆ ನಂತರ ನಾನೆಲ್ಲ ಒಂದು ಕಟ್ಟು ಮೆಂತ್ಯ ಪಲ್ಯನ ಚಲೋ ತಂಗ ನೀರೊಳಗೆ ತೊಳೆದು ಅದನ್ನು ಒಣಗಿಸಿ ಇಟ್ಕೊಂಡಿದ್ದೆ ರೀ. ಈಗ ಅದನ್ನು ಕೂಡ ಇದ್ರೊಳಗೆ ಎಣ್ಣೆಯೊಳಗನ ಫ್ರೈ ಮಾಡ್ಕೋಬೇಕ್ರಿ. ಇದ್ರೆರಡೂ ಚಲೋ ತಂಗ ಎಣ್ಣೆಯೊಳಗೆ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ರಿ. ನೋಡಿರಿ, ಈಗ ಬಟಾಣಿ ಮತ್ತು ಮೆಂತ್ಯ ಎರಡೂ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡೇನಿ ರೀ. ಈಗ ರುಬ್ಬಿಟ್ಕೊಂಡಿದ್ನಲ್ರಿ ಮಿಶ್ರಣ, ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ರಿ. ಎಲ್ಲನೂ ಚೆನ್ನಾಗಿ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಮಿಕ್ಸ್ ಜಾರಿಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಎಲ್ಲನೂ ಚೆನ್ನಾಗಿ ಆಡಿಸ್ಕೊಂಡು ಇದಕ್ಕೆ ಸೇರಿಸ್ಕೊಳ್ರಿ. ಈಗ ಇದನ್ನು ಕೂಡ ಎಲ್ಲ ಚೆಂದಾಗಿ ಎಣ್ಣೆ ಒಳಗನ ಬೇಯಿಸ್ಕೋಬೇಕ್ರಿ. ಒಂದು 5ರಿಂದ 6 ನಿಮಿಷನಾದರೂ ಇದನ್ನು ಚಲೋ ತಂಗ ಎಣ್ಣೆ ಒಳಗೆ ಬೇಯಿಸ್ಕೋಬೇಕು. ನೋಡಿರಿ, ಈ ಥರ ಎಲ್ಲ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಳ್ರಿ. ಈ ಥರ ಬೇಯಿಸ್ಕೊಳ್ರಿ. ನಂತರ ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಜೀರಿಗೆ ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಮತ್ತೆ ಒಂದು 2-3 ನಿಮಿಷ ಇದನ್ನು ಚಲೋ ತಂಗ ಬೇಯಿಸ್ಕೊಳ್ರಿ. ನಂತರ ನಾನು ಇದಕ್ಕೆ ಫ್ರೆಶ್ ಆಗಿರುವಂಥ ಕ್ರೀಮನ್ನು ತೊಗೊಂಡೀನಿ ರೀ. ಕೆನೆ ನೀವು ಫ್ರಿಜ್ ಒಳಗೆ ತೆಗೆದಿಟ್ಟಿರ್ತೀರಲ್ಲ ಬೆಣ್ಣೆ ಮಾಡೋದಕ್ಕೋಸ್ಕರ, ಆ ಕೆನೆಯನ್ನು ಒಂದು 3ರಿಂದ 4 ಚಮಚದಷ್ಟು ಸ್ವಲ್ಪ ಕೈಯಿಂದ ತಿರುಗಾಡಿಸ್ಕೊಂಡು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಹಾಕೊಂಡ್ರಂತೂ ಭಾಳನ ರುಚಿ ಆಕೈತ್ರಿ ಇದು ಪಲ್ಯ. ಈಗ ಇದನ್ನು ಕೂಡ ಸ್ವಲ್ಪ ಚಂದಂಗೆ ಒಂದು 3ರಿಂದ 4 ನಿಮಿಷ ಚಲೋ ತಂಗ ಬೇಯಿಸ್ಕೊಳ್ರಿ ಇದನ್ನು. ನೋಡಿರಿ, ಈ ಥರ ಎಲ್ಲ ಇದು ನಾವು ಕೆನೆ ಹಾಕ್ಕೊಂತೀವಲ್ರಿ, ಭಾಳ ಅಂದ್ರೆ ಭಾಳ ಚಲೋ ಆಕೈತ್ರಿ ಇದು ಪಲ್ಯ. ಮತ್ತು ಇದೆಲ್ಲ ಚೆನ್ನಾಗಿ ಬೆಂದಾದ್ಮೇಲೆ ಲಾಸ್ಟಿಗೆ ನೀವು ಒಂದು ಸ್ವಲ್ಪ ಕಸ್ತೂರಿ ಮೆಂತಿ ಹಾಕ್ಕೊಳ್ರಿ ಮತ್ತು ಒಂದು ಸ್ವಲ್ಪ ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೀವು ಇದು ಪಲ್ಯ ತಿನ್ನೋ ಮುಂದೆ ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ತಿನ್ನಿರಿ, ಭಾಳ ರುಚಿಯಾಗಿರ್ತೈತಿ ಇದು ಪಲ್ಯ. ಚಪಾತಿ ಜೊತೆಗೆ, ಕುಲ್ಚಾ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ರೀ ಇದು.
ನೋಡಿರಿ, ಈಗೆಲ್ಲ ಚಂದಂಗೆ ಮತ್ತೊಂದು 5 ನಿಮಿಷ ಚಲೋ ತಂಗ ಬೇಯಿಸ್ಕೊಳ್ರಿ ಇದನ್ನು. ಈಗ ನೋಡಿರಿ, ಇದೆಲ್ಲ ಕುದಿಯಾಕತೈತಿ. ಲಾಸ್ಟಿಗೆ ನಾನು ಇದಕ್ಕೊಂದು ಸ್ವಲ್ಪ ಬೆಣ್ಣೆ ಹಾಕ್ಕೊತೀನಿ ರೀ. ಇದ್ರೆ ಹಾಕ್ಕೊಳ್ರಿ, ಇಲ್ಲ ಅಂದ್ರೆ ಬಿಟ್ಟರು ನಡಿತೈತಿ ರೀ. ಸ್ವಲ್ಪ ಬೆಣ್ಣೆ ಹಾಕೋದ್ರಿಂತ ಮತ್ತೊಂದು ಸ್ವಲ್ಪ ಶೈನಿಂಗ್ ಆಗುತ್ತೆ ಪಲ್ಯ, ಮತ್ತು ನೋಡೋದಕ್ಕೂ ಚಂದ ಕಾಣಿಸುತ್ತೆ. ನೀವು ಬೇಕಿದ್ರೆ ತಿನ್ನೋ ಮುಂದೆ ಬೇಕಾದ್ರೆ ಮೇಲೆ ಬೆಣ್ಣೆನ ಹಾಕ್ಕೋಬೋದು, ಇಲ್ಲಾಂದ್ರೆ ಹಂಗನೂ ತಿಂದರೂ ನಡಿತೈತಿ. ಈಗ ಇದೆಲ್ಲ ಬೆಂದಾಗೈತ್ರಿ ಪಲ್ಯ. ಒಂದು ಬೌಲಿಗೆ ಸರ್ವ್ ಮಾಡ್ಕೊಂಬಿಡ್ರಿ. ಬಿಸಿ ಬಿಸಿ ಇದ್ದಾಗ ನೀವು ಚಪಾತಿ ಜೊತೆಗೆ ತಿಂದ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಈಗಂತೂ ಸೀಸನ್ ಅಲ್ರಿ, ಸಾಕಷ್ಟು ನಿಮ್ಗೆ ಮಾರ್ಕೆಟ್ ಒಳಗೆ ಬಟಾಣಿ ಕಾಳು ಬಂದಾವು. ನೀವು ಸೋಸಿ ತೆಗೆದು ಅದನ್ನು ಫ್ರೀಜರ್ ಒಳಗೆ ಒಂದು ವರ್ಷದವರೆಗೂ ನೀವು ಇದನ್ನು ಸ್ಟಾಕ್ ಮಾಡಿ ಇಟ್ಕೊಳ್ಬೋದು. ನಾನು ಆಲ್ರೆಡಿ ನಿಮಗೆ ಸಾಕಷ್ಟು ಇದ್ರ ಬಗ್ಗೆ ವೀಡಿಯೋ ಕೂಡ ತೋರಿಸ್ಕೊಟ್ಟೆ ನಿಮ್ಗೆ. ಈಗ ಇದು ಪಲ್ಯ ಮಾಡಿ ತೋರಿಸ್ತೀನಿ. ನಿಮಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗೈತೆ ಅಂತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.